ನನ್ನ ಮನೆಯಿಂದ ಕೊಡ್ತಾ ಇಲ್ಲ. ಟ್ಯಾಕ್ಸ್ ಪೇಯರ್ಸ್ ಮನಿ. ನೀವು ಟ್ಯಾಕ್ಸ್ ಕಟ್ತಾ ಇರೋ ಗೊತ್ತಿಲ್ಲ. ನೀವು ಕಟ್ಟಿದ್ರೆ ನಿಮ್ಮ ದುಡ್ಡು ಬರುತ್ತೆ. ನಿಮ್ಮದು ಟ್ಯಾಕ್ಸ್ ಇದ್ರೆ ನಿಮ್ಮದು ಬರುತ್ತೆ. ನಾವು ಯಾರು ಟ್ಯಾಕ್ಸ್ ಪೇಯರ್ಸ್ ಮನಿ ದುಡ್ಡು ಕಟ್ತಾ ಇರೋ ಆ ಮಕ್ಕಳಿಗೆ ನೀವು ಬಿಟ್ಟು ತಿಂತೀರಾ? ಹಂಗೆಲ್ಲ ನಿಮ್ಮ ಮನೆಯಿಂದ ಯಾರು ಕೊಡಲ್ಲ. ಯಾರು ಹಂಗೆ ಮಾತಾಡೋದು?
ಅಡ್ಗೆಯವ್ರು ಹೇಳ್ತಾರ.
ಅಡುಗೆ ಅವ್ರ ಬಾಯಿಗೆ ಬಂದಾಗಲೇ ಮಾತಾಡಲ್ಲ. ಅವ್ರಿದ್ದ ನಿಮ್ಗೆ ಕೆಲಸ ಇಲ್ಲ, ನಿಮ್ ಕೆಲಸನೇ ಇಲ್ಲ, ಗೊತ್ತಾ? ಏನಮ್ಮ, ಈ ಮಕ್ಳಿರೋದ್ರಿಂದ ನಿಮ್ಗೆಲ್ಲ ಊಟ, ಕೆಲಸ. ಆ ಮಕ್ಳೆಲ್ಲ ನಿಮ್ಗೆ ಊಟ ಇಲ್ಲ. ನೀವು ಬಾಯಿಗೆ ಬಂದಾಗ ಅವ್ರನ್ನ ಬೆಗ್ಗರ್ಸ್ ಥರ ಮಾತಾಡ್ತಿರತ್ತೆ ನೀವು. ಎಲ್ಲಿ ಅವ್ರು? ಯಾರು ಅಡುಗೆ ಅವರು? ಮೇಡಮ್, ಅವ್ರು ಆ ಥರ ಈ ಮಕ್ಕಳ ಜೊತೆ ನೀವು ಬಿಹೇವ್ ಮಾಡಿದ್ರೆ ತೆಗೆದಾಕ್ರಿ ಅವ್ರನ್ನ. ಅವ್ರು permanent employees, regular employees?
Out.
Outsource. ಅವ್ರು ಔಟ್ಸೋರ್ಸ್. ಈ ದಿಮಾಕಿದ್ರೆ ಹೆಂಗೆ ಮಕ್ಕಳಿಗೆ? ಅವ್ರ ಮಕ್ಕಳು ನಮ್ಮ ಮಕ್ಕಳಿದ್ದಂಗೆ ಇರಬೇಕು. ನೀವು ಅವ್ರನ್ನ ನೀವು ಬೆಗ್ಗರ್ಸು, ಅದು ಇದು ಬಿಟ್ಟಿ ಬೀಡಿ ಇವ್ರ ಮನೆಯಿಂದ ಹಾಕ್ತಾರ? ಯಾರು ಹೆಂಗ್ ಮಾತಾಡೋದು? ಯಾರು ಮಾತಾಡಿ ನಿಮ್ಮನ್ನ ಕಿತ್ತಾಕ್ತೀವಿ. ನಿಮ್ಗೆ ಊಟ ಎಲ್ಲ ಮಾಡಾಕ್ತೀವಿ ನಾವು. ಮಕ್ಕಳನ್ನ ನೀಟಾಗಿ ಪ್ರೀತಿ, ಅವ್ರು ಏನೋ ತಪ್ಪು ಮಾಡಿದಾಗ ಸರಿ ಮಾಡ್ಬೇಕು ಅಷ್ಟೇ. ಬುದ್ಧಿ ಹೇಳ್ಬೇಕು ಅವ್ರಿಗೆ. ನೀವು ಬೆಗ್ಗರ್ಸು ಗಿಗ್ಗರ್ಸು ಮಕ್ಕಳ ನಿಮ್ಮ ಮಕ್ಕಳಿಗೆ ಏನೋ ಮಾತಾಡ್ತಾರ? ನೀವು ಓದೋ ಮಕ್ಕಳಿಗೆ ಅದು ಮಾತಾಡಿ ಏನಾಗುತ್ತೆ ಅವ್ರಿಗೆ? ಮನ್ಸು ನೋವಾಗಲ್ವಾ? ಅವ್ರದ್ದು ನಿಮ್ಗೆ ಊಟ. ನೀವು ಹತ್ರ ಮಾತಾಡ ಸರಿ ಇಲ್ಲ ನಾವು. ಅರ್ಥ ಆಯ್ತು ಮೇಡಮ್? ಇದು ನೋಡಿ ಅದು. ಆಮೇಲೆ ಯಾವ ಡಾಕ್ಟರ್ ಆರು ತಿಂಗಳಿಂದ ಬಂದಿಲ್ಲ. ಆರು ತಿಂಗಳ ಕಿಟ್ಟು ಇಲ್ಲ.
ಗೊತ್ತೇ ಇಲ್ಲ, ಕಿಟ್ ಇಲ್ಲ.
ಡಾಕ್ಟರ್ ಗೊತ್ತೇ ಇಲ್ಲ ಯಾರಿಗೂ ಅವ್ರಿಗೆ.
ಸೋಪ್ ಕಿಟ್ ಕೊಟ್ಟಿಲ್ಲ.
ಏನ್ ಮಾಡ್ತಾ ಇದೀರಿ? ಏನ್ ಮಾಡ್ತಾ ಇದೀರಿ ಸರ್?
ಸೋಪ್ ಕಿಟ್ ಇಂಡೆಂಟ್ ಕೊಟ್ಟಿದ್ದೀವಿ
ಹಾ.
ನಿಮ್ ಡಾಕ್ಟರ್ ಬದುಕಿದಾರ?
ಇಂಡೆಂಟ್ ಕೊಟ್ಟಿದ್ದೀವಿ ಸರ್. ಡಿಸೆಂಬರ್ ಫಸ್ಟ್ ವೀಕಲ್ಲಿ ಸಪ್ಲೈ ಮಾಡ್ತೀವಿ.
ಅಲ್ಲ ರೀ, ಈ ಅಕಾಡೆಮಿಕ್ ಇಯರ್ ಅಲ್ಲಿ ಕೊಟ್ಟೆ ಇಲ್ವಂತಲ್ಲ.
ಇಲ್ಲ, ಸಿಕ್ಸ್ ಮಂತ್ಸಿಂದ.
ಎಲ್ಲಿ ಕೊಟ್ಟಿದ್ದೀರಾ ತೋರಿಸಿ.
ಆಮೇಲೆ ಒಂದ್ ನಿಮಿಷ. ಆಮೇಲೆ don't send male doctor, only female doctor ಕರ್ಸಿ.
ಹಾ. ಡಾಕ್ಟ್ರು.
ಹೌದು, ಅವನ ಕೈಗೆಲ್ಲ ಮುಟ್ಟ, ಗಂಡ್ಮಕ್ಳೆಲ್ಲ ಮುಟ್ಟಂಗಿಲ್ಲ. ಫಿಮೇಲ್ ಡಾಕ್ಟರ್ ಎಷ್ಟು ಜನ ಇದಾರೆ ಆಸ್ಪತ್ರೆಯಲ್ಲಿ?
ಇದ್ದಾರೆ, ಮೂರು ಜನ ಇದ್ದಾರೆ.